ಹಲೋ ಹಾಯ್ ಸ್ನೇಹಿತರೆ, ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ಇವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ನಾನಿವತ್ತು ಹೋಗ್ತಾ ಇರೋ ಜಾಗ ಬಂದು ಜ್ಯುವೆಲರಿ ಶಾಪ್ಗೆ ಹೋಗ್ತಾ ಇರೋದು. ಅಮೃತಹಳ್ಳಿಲಿರೋ ಚಂದನ್ ಜ್ಯುವೆಲರಿ ಶಾಪ್ಗೆ ಹೋಗ್ತಾ ಇದ್ದೀನಿ. ನಾನು ಈ ಶಾಪ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದು. ನನ್ನ ಕಸಿನ್ ಒಬ್ಬರು ಇವ್ರ ಹತ್ರನೇ ಸುಮಾರು ವರ್ಷದಿಂದ ಒಡವೆ ತೊಗೋತಾ ಇರೋದು. ಅವಳು ಯಾವಾಗಲೂ ಹೇಳ್ತಿದ್ಲು, ಒಂದು ಚೀಟಿ ಹಾಕಿ ಅಕ್ಕ ಇವ್ರ ಹತ್ರ ಅಂತೇಳಿ. ನಾನು ಸುಮಾರು ಒಂದು ಹೋದ ವರ್ಷದಲ್ಲಿ ಚೀಟಿ ಹಾಕಿದ್ದೆ. ಸರಿ ಅಂತೇಳಿ ನನ್ನ ಮಗಳಿಗೆ ರಿಂಗ್ ಮಾಡಿಸ್ಬೇಕಾಯ್ತು. ಬ್ರೇಸ್ಲೆಟ್ ಇವ್ರ ಹತ್ರ ರೆಡಿ ಇತ್ತು, ನಾನು ಅದನ್ನೇ ತೊಗೊಂಡಿದ್ದೆ. ರಿಂಗ್ ಮಾತ್ರ ಮಾಡೋದಕ್ಕೆ ಹೇಳಿದ್ದೆ. ನಾನು ಎರಡು ರಿಂಗ್ ಮಾಡಿಸಿತ್ತು, ಒಂದು ನನ್ನ ತಂಗಿಗೆ, ಒಂದು ನನ್ನ ಮಗಳಿಗೆ. ಎರಡೂ ಒಂದೇ ಥರ ಒಂದೇ ಗ್ರಾಮಲ್ಲಿ ಮಾಡಿಸಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನನ್ನ ಮಗಳಿಗೆ ಏನಾದರೂ ಗಿಫ್ಟ್ ಕೊಡಲೇಬೇಕು ಅಂತ ನಾನು ಅಂದ್ಕೊಂಡೆ. ಪ್ರತಿ ವರ್ಷ ನಾನು ಅವಳಿಗೆ ಏನಾದರೂ ಗೋಲ್ಡ್ ಗಿಫ್ಟ್ ಕೊಡ್ತೀನಿ. ಹಾಗೆ ಅವಳ ಹತ್ರ ಬ್ರೇಸ್ಲೆಟ್ ಇರಲಿಲ್ಲ, ಅದು ಒಂದು ಕೊಟ್ಬಿಡೋಣ ಅಂತೇಳಿ ಅಂದ್ಕೊಂಡೆ. ಅದೇ ಟೈಮ್ಗೆ ರಿಂಗ್ ನೆನಪಾಯಿತು, ಇದನ್ನು ಅನ್ಕೋತಿದ್ದೆ ಮಾಡಿಸೋಣ ಅಂತೇಳಿ. ಅವಳಿಗೆ ಇದನ್ನು ಕೊಟ್ಟರೆ ಖುಷಿ ಆಗುತ್ತೆ ಅಂತೇಳಿ ನನಗೆ ಸ್ವಲ್ಪ ಡೌಟ್ ಇತ್ತು. ಯಾಕಂದರೆ ನಾನು ಇನ್ನೊಂದು 4 ದಿವಸ ಅವಳು ಬರ್ಡೇ ಇರೋ ಟೈಮಲ್ಲಿ ನಾನು ಆರ್ಡ್ರ್ ಕೊಟ್ಟಿದ್ದೆ ರಿಂಗು. ಆದರೂ ಅವರು ಮಾಡಿಕೊಟ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾನು ಏನು ಯಾವ ಥರ ಬೇಕು ಅಂತ ಹೇಳಿದ್ನೋ ಅದೇ ಥರ ಮಾಡಿಕೊಟ್ಟಿದ್ದಾರೆ. ಈ ಶಾಪಲ್ಲೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಾನು ಇವರು ಡೀಟೇಲು ಬಯೋದಲ್ಲಿ ಹಾಕಿರ್ತೀನಿ, ನೀವು ಒಂದ್ಸಲ ಈ ಶಾಪ್ಗೆ ವಿಸಿಟ್ ಮಾಡಿ. ರಾಯರ ದಯೆಯಿಂದ ಈ ವರ್ಷ ನನ್ನ ಮಗಳಿಗೆ ಬರ್ತಡೇ ಹೇಗೆ ಮಾಡಬೇಕು ಅಂದ್ಕೊಂಡಿದ್ನೋ ಹಾಗೆ ಮಾಡಿದೆ. ನನಗಂತೂ ತುಂಬ ಖುಷಿ ಆಯಿತು.